ಫ್ರೆಂಡ್ಸ್ ನೋಡಿ, ಇವಾಗ ನಾನು ಇದನ್ನೆಲ್ಲ ವಾಶ್ ಮಾಡಿದ್ದೀನಿ. ಎಷ್ಟು ಬೆಳ್ಳಗೆ ಕಾಣಿಸ್ತಿದೆ ಅಂತ ನಿಮಗೆ ಝೂಮ್ ಮಾಡಿ ತೋರಿಸ್ತಿದ್ದೀನಿ ನೋಡಿ, ಎಷ್ಟು ಬೆಳ್ಳಗೆ ಕಾಣಿಸ್ತಿದೆ. ಇದನ್ನು ಯಾವ ರೀತಿ ಮಾಡಿದೆ, ಬೆಳ್ಳಿ ಐಟಮ್ಸ್ನ ಸಿಂಪಲ್ ಮನೆಯಲ್ಲೇ ಹೇಗೆ ನಾವು ತೊಳೆಯೋದು, ಒಂದು ರೂಪಾಯಿನೂ ಖರ್ಚು ಮಾಡಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಫುಲ್ ನೋಡಿ. ಬನ್ನಿ ವಿಡಿಯೋ ಶುರು ಮಾಡ್ತೀನಿ. ಫಸ್ಟ್ ಹೇಗಿತ್ತು ಅಂತ ತೋರಿಸ್ತೀನಿ. ನನ್ನ ಬೆಳ್ಳಿ ಐಟಮ್ಸ್ ಎಲ್ಲ ನಾನು ಈ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ನಾನು ಜಾಸ್ತಿ ಯೂಸ್ ಮಾಡಲ್ಲ ಚೈನು. ನೋಡಿ ಅದಕ್ಕೆ ಎಷ್ಟು ಚೆನ್ನಾಗಿದೆ, ಎಷ್ಟು ಬೆಳ್ಳಗಿದೆ. ಒಂದೇ ಸತಿ ಯೂಸ್ ಮಾಡಿರೋದು ಇದುವರೆಗೂ. ಸೊ ನಾನಿವತ್ತು ಅದಕ್ಕೆ ನಮ್ಮ ಪಾಪು ಇದರಲ್ಲಿ ನಾನು ತೊಳೆದ್ರೆ ನಿಮಗೆ ಅಷ್ಟು ರಿಸಲ್ಟ್ ಗೊತ್ತಾಗಲ್ಲ. ಸೊ ಹಾಗಾಗಿ ನಮ್ಮ ಪಾಪು ಡೈಲಿ ಹಾಕೋತಾಳೆ, ಮಣ್ಣಲ್ಲೆಲ್ಲ ಓಡಾಡ್ತಾಳೆ. ಅವಳ ಕಾಲಿಗೆ ಅದೊಂದು ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ ಅವಳದು ಒಂದು ಚೈನು. ಸೊ ಅದನ್ನು ವಾಶ್ ಮಾಡ್ತೀನಿ ನೋಡಿ, ಇದು ಕೂಡ ಬ್ಲ್ಯಾಕ್ ಆಗಿದೆ. ಇದನ್ನು ಯಾವತ್ತಾದರೂ ಇನ್ನೊಂದು ದಿವಸ ಮಾಡ್ತೀನಿ. ಎಲ್ಲ ಮಾಡಿದ್ರೆ ಇವನ್ನ ವೀಡಿಯೋ ಕೂಡ ಲೆಂತಿ ಆಗಿಬಿಡುತ್ತೆ, ಆಮೇಲೆ ನಿಮಗೂ ಕೂಡ ನೋಡೋಕ್ಕೆ ಬೋರ್ ಅನಿಸುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ, ಈ ಥರ ನನ್ನ ಚೈನ್ ಹೇಗಿದೆ ಆ ಥರ ನನ್ನ ಮಗಳು ಚೈನ್ ಮಾಡೋಣ ಅಂತ. ಫ್ರೆಂಡ್ಸ್, ನನ್ನ ಚ ಕಾಲ್ಗೆಜ್ಜೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಇಷ್ಟಪಟ್ಟು ತಗೊಂಡಂತಹ ಚೈನ್ ಇದು, ಬಟ್ ಈಗ ಹಾಕೊಳ್ಳಲ್ಲ. ಸೊ ಎಲ್ಲ ಈ ಥರ ಒಂದು ಬಾಕ್ಸಲ್ಲಿ ಎತ್ತಿಟ್ಬಿಡ್ತೀನಿ, ಒಂಥರ ನೀಟಾಗಿ ಇರತ್ತೆ ಅಂತ. ಓಕೆನಾ? ನೋಡಿ ಇಲ್ಲಿ ನನ್ನ ಮಗಳು ಹೇಗೆ ಮಾಡ್ಕೊಂಡಿದ್ದಾಳೆ ಅಂತ. ಇದನ್ನು ಅವಳಿಗೆ ಡೈಲಿ ಹಾಕಿ ಹಾಕಿ ಜಗ್ಗು ಜಗ್ಗಿದೆ ಕೂಡ. ಆ್ಯಂಡ್ ಅವಳಿಗೆ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ ನೋಡಿ. ಇದನ್ನು ಯಾವ ರೀತಿ ನಾನು ಫಸ್ಟು ತೋರಿಸಿದ್ನಲ್ಲ ಕ್ಲಿಪ್ಪಿಂಗಲ್ಲಿ, ಅದು ಅದು ವೈಟ್ ಮಾಡಿದ್ದೀನಿ. ತುಂಬಾ ಸಿಂಪಲ್ ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಸಿಂಪಲ್ ವೈಟ್ ಮಾಡೋದು. ತುಂಬ ಕಷ್ಟಪಡಬೇಕಾಗಿಲ್ಲ, ಉಜ್ಜಬೇಕಾಗಿಲ್ಲ, ಆ್ಯಂಡ್ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಮನೆಯಲ್ಲೇ ಇರುತ್ತೆ ವಸ್ತು, ಅದನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ತೊಳೆಯೋದು ಅಂತ ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತೀನಿ. ಅದಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ನಿಮ್ಗೆ ಇದು ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ನನ್ನ ಮಗಳದು ಕಾಲ್ ಚೈನ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಎಷ್ಟು ಬ್ಲ್ಯಾಕ್ ಇದೆ ಅಂತ ನೀವೇ ನೋಡ್ಕೊಂಬಿಡಿ ಬಿಫೋರ್, ಓಕೆನಾ? ಈಗ ನಾನೇನು ಮಾಡಿದ್ದೀನಿ ಅಂದರೆ, ಇಲ್ಲಿ ವಾರ್ಮ್ ವಾಟರ್ ಅಂದರೆ ಸ್ವಲ್ಪ ಬಿಸಿಯಾಗಿರೋ ನೀರು ತೊಗೊಂಬಂದಿದ್ದೀನಿ. ಅದಕ್ಕೆ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಅರ್ಧ ನಿಂಬೆ ಹಣ್ಣು ಹಾಕ್ತೀನಿ, ಓಕೆನಾ? ಅರ್ಧ ಫುಲ್ ಕೊಯ್ಕೊಂಡಿದ್ದೀನಿ, ನಿಮ್ಮ ಇಷ್ಟ, ನೀವು ಒಂದು ಕೂಡ ಹಾಕೋಬೋದು, ಸಾಕು. ನಾನಿವತ್ತು ಅರ್ಧ ಹಾಕೋತಾ ಇದ್ದೀನಿ. ಅದರಲ್ಲೇ ಅದು ಅದಿದೆಯಲ್ಲ ಅದನ್ನೂ ಅದರಲ್ಲೇ ಬಿಟ್ಬಿಡಿ, ಓಕೆನಾ? ಯಾಕೆ ಅಂತ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡ್ತಾ ಹೋದರೆ ನಿಮಗೆ ಗೊತ್ತಾಗಲ್ಲ. ಈಗ ನಾನು ಏನು ಮಾಡಿದ್ದೀನಿ ಅಂದರೆ ಒಂದು ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ನೀವು ಕಲ್ಲು ಉಪ್ಪಾದರೂ ತೊಗೊಬೋದು, ಪುಡಿ ಉಪ್ಪಾದರೂ ತೊಗೋಬೋದು. ಗಾಯ್ಸ್, ಒಬ್ಬೊಬ್ಬರು ಸೋಡಾ ಯೂಸ್ ಮಾಡ್ತಾರೆ, ಬಟ್ ನಾನಿವತ್ತು ಯೂಸ್ ಮಾಡ್ತಾಯಿಲ್ಲ, ಏಕೆಂದರೆ ನಮ್ಮ ಮನೇಲಿ ಖಾಲಿ ಆಗಿದೆ ಆ್ಯಂಡ್ ನಾವು ಯೂಸ್ ಕೂಡ ಮಾಡಲ್ಲ ಸೋಡಾ ಪುಡಿ, ನಮ್ಮ ಮನೇಲಿ ತರೋದು ಇಲ್ಲ. ಸೊ ಹಾಗಾಗಿ ನಾನು ಹಾಕಲ್ಲ. ನಿಮ್ಮ ಇಷ್ಟ, ನಿಮಗೆ ಸೋಡಾ ಪುಡಿ ಹಾಕ್ಬೋದು, ಯಾವುದೇ ಥರ ಕೆಮಿಕಲ್ ಆಗಲ್ಲ. ಅದರಲ್ಲಿ ಒಂದೊಳ್ಳೆ ಬ್ಲೀಚಿಂಗ್ ಪ್ರಾಪರ್ಟೀಸೇ ಇದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಈಗ ನನ್ನ ಕಾಲ್ಗೆಜ್ಜೆನ ನಾನು ನಮ್ಮ ಪಾಪುದು ಸಾರಿ ನಮ್ಮ ಪಾಪುದು ಕಾಲ್ಗೆಜ್ಜೆ ನಾನು ಆ ಬಿಸಿನೀರು ನೀರಲ್ಲಿ ಹಾಕಿ ಒಂದು ಹತ್ತು ನಿಮಿಷನಾದರೂ ಬಿಡ್ತೀನಿ ನಾನು, ಓಕೆನಾ? ಒಂದು ಹತ್ತು ನಿಮಿಷ ಬಿಟ್ಬಿಟ್ಟು ಏನು ಮಾಡ್ತೀನಿ ಅನ್ನೋದನ್ನ ಬನ್ನಿ ಇವಾಗ ತೋರಿಸ್ತೀನಿ. ನೋಡಿ, ನಿಂಬೆಹಣ್ಣಿಂದು ಉಳಿದಿರುತ್ತಲ್ವ, ಸೊ ಈ ಥರ ಫಸ್ಟು ಸ್ಕ್ ಒಂಥರ ನಾವು ಹೆಂಗೆ ಸ್ಕಿನ್ ಕೇರ್ ಮಾಡ್ಬೇಕಾದ್ರೆ ಕ್ಲೆನ್ಸಿಂಗ್ ಮಾಡ್ತೀವಿ, ಆ ರೀತಿ ಫಸ್ಟು ಕ್ಲೆನ್ಸ್ ಮಾಡೋಣ. ಓಕೆ, ಧೂಳು ಡಸ್ಟ್ ಏನಾದರೂ ಇದ್ದರೆ ಹೋಗ್ಬೇಕಲ್ವ, ಸೊ ಹಾಗಾಗಿ ತೆಗಿತಾ ಇದ್ದೀನಿ. ಫ್ರೆಂಡ್ಸ್, ನಾನಿವತ್ತು ಉಪ್ಪು ಆ್ಯಂಡ್ ನಿಂಬೆಹಣ್ಣು ಸೋಡಾ ಪುಡಿ ಯೂಸ್ ಮಾಡೋದಿದ್ರೆ ಯೂಸ್ ಮಾಡಿ. ಈ ಮೂರಲ್ಲೂ ಬ್ಲೀಚಿಂಗ್ ಪ್ರಾಪರ್ಟೀಸ್ ಹೆಚ್ಚಿರೋದ್ರಿಂದ ಅದು ನಮ್ಮದು ಚೈನ್ನ ನೀಟಾಗಿ ಬ್ಲೀಚ್ ಮಾಡುತ್ತೆ, ಬೇಗ ವೈಟನಿಂಗ್ ಆಗುತ್ತೆ. ಆ್ಯಂಡ್ ನಾವು ಒಡವೆ ಅಂಗಡಿಲೆಲ್ಲ ಕೊಡ್ತೀವಿ ಪಾಲಿಷ್ ಮಾಡ್ಸೋಕ್ಕೆ, ಆ್ಯಂಡ್ ಬೇರೆ ಕಡೆ ಅದು ಇದು ಎಲ್ಲ ತೊಗೊಂಬಂದು ಪಾಲಿಷ್ ಮಾಡ್ತೀವಿ. ಕೆಮಿಕಲ್ ಇರೋದೆಲ್ಲ ಅದನ್ನೆಲ್ಲ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಯಾಕೆ ಅಂದರೆ ನಾವು ನಮ್ಮ ಕಾಲಿಗೆ ಹಾಕೊಳ್ಳೋದ್ರಿಂದ ಚೈನು, ಬೆಳ್ಳಿ ಐಟಮ್ಸ್, ನೀವು ಪೂಜೆ ಐಟಮ್ಸ್ ಕೂಡ ಈ ಥರ ಟ್ರೈ ಮಾಡ್ಬೋದು. ಅದರಲ್ಲಿ ಕೆಮಿಕಲ್ ರಿಯಾಕ್ಷನ್ ಆಗಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ದೇವ್ರ ಸಾಮಾನು ಕೂಡ ನೀವು ತೊಳಿಬೋದು, ಲಕ್ಷ್ಮೀದು, ಗಣಪತಿದು, ಇದ್ರದ್ದು ವಿಗ್ರಹ ಎಲ್ಲ. ಸೊ ಅದನ್ನೆಲ್ಲ ವಿಗ್ರಹಗಳನ್ನೆಲ್ಲ ನೀವು ತುಂಬಾ ಬಂದಿದೆ, ಒಂದು ಒಬ್ಬೊಬ್ಬರು ಒಂದು ತುಂಬಾ ಕೆಮಿಕಲ್ ಬಂದಿದೆ ಮಾರ್ಕೆಟಲ್ಲಿ, ಅದನ್ನೆಲ್ಲ ಹಾಕಿ ಯೂಸ್ ಮಾಡೋದ್ರಿಂದ ಬೆಳ್ಳಿ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ. ಅಷ್ಟೇ ಅಲ್ಲದೆ ಬೆಳ್ಳಿ ಕೂಡ ಹೋಗ್ಬಿಡುತ್ತೆ, ಆಮೇಲೆ ಕೆಮಿಕಲ್ ಹಾಕಿದ್ರು ಕೂಡ ಚೆನ್ನಾಗಿರಲ್ಲ, ಓಕೆನಾ? ಫಸ್ಟ್ ಈ ರೀತಿ ಕ್ಲೆನ್ಸ್ ಮಾಡಿಡಿ, ಓಕೆನಾ? ನಾನು ಇವಾಗ ನೆಕ್ಸ್ಟ್ ಇಲ್ಲಿ ಏನು ತಂದಿದ್ದೀನಿ ನೋಡಿದ್ರ, ಕೋಲ್ಗೇಟ್. ನೀವು ಇದೇ ಕೋಲ್ಬೆ ಕೋಲ್ಗೇಟ್ ಯೂಸ್ ಮಾಡಬೇಕು ಅಂತ ಏನಿಲ್ಲ, ನೀವು ಯಾವ್ದು ಪೇಸ್ಟ್ ಯೂಸ್ ಮಾಡ್ತೀರಾ ಅದನ್ನೇ ತಗೊಳ್ಳಿ. ನಾನಿಲ್ಲಿ ಏನು ಮಾಡಿದ್ದೀನಿ ಅಂದರೆ, ನಾನು ಅಲ್ಲಿ ತಿಕ್ಕೋಂತಹ ಬ್ರಷ್ಷು ಮತ್ತು ಕೋಲ್ಗೇಟ್ನ ಹಾಕಿ ಸ್ವಲ್ಪ ನಿಮಗೆ ರಿಸಲ್ಟ್ ಕೂಡ ತೋರಿಸ್ಬಿಡ್ತೀನಿ, ಓಕೆನಾ? ಸ್ವಲ್ಪಕ್ಕೆ ಹೇಗಾಗತ್ತೆ ನೋಡಿ, ಇಷ್ಟಷ್ಟೇ ನಾನು ಉಜ್ಜಿ ತೋರ್ಸೋದು ನಿಮಗೆ. ಕೋಲ್ಗೇಟಲ್ಲಿ ಕೂಡ ಬ್ಲೀಚಿಂಗ್ ಪ್ರಾಪರ್ಟೀಸ್ ತುಂಬ ಇದೆ. ಕೋಲ್ಗೇಟು ನಾನು ತುಂಬ ವಿಡಿಯೋಸಲ್ಲೆಲ್ಲ ಹೇಳ್ತಿರ್ತೀನಿ, ನಮ್ಮ ಸ್ಕಿನ್ಗೂ ಒಳ್ಳೆಯದು, ಅಂದರೆ ನಮ್ಮ ಪಿಂಪಲ್ ಗಿಂಪಲ್ ಆಗಿದ್ರೂ ಹೋಗುತ್ತೆ. ಆ್ಯಂಡ್ ತುಂಬಾ ಒಂದು ಒಳ್ಳೆ ಬ್ಲೀಚಿಂಗ್ ಪ್ರಾಪರ್ಟೀಸ್ ಕೋಲ್ಗೇಟಲ್ಲಿ ಇರೋದ್ರಿಂದ ಬೇಗ ಚೆನ್ನಾಗಿ ಗ್ಲೋ ಆಗತ್ತೆ, ಓಕೆನಾ? Chain face skin care videos ಮಾಡೋದೇ ಆಗಿರೋದ್ರಿಂದ ಬರೀ ಬಾಯಲ್ಲಿ ಗ್ಲೋಯಿಂಗೇ ಬರುತ್ತೆ. ಸಿ ಗೈಸ್, ನೋಡಿ ಎಷ್ಟು ವೈಟ್ ಆಗಿದೆ ನೋಡಿ. ನಿಮಗೆ ಡಿಫ್ರೆಂಟು ನಾನು ಸ್ವಲ್ಪ ಅಷ್ಟೇ ಉಜ್ಜಿರೋದು, ಈ ಕಡೆ ಇಷ್ಟು, ಇದಕ್ಕೂ ಮತ್ತು ಮುಂದಿಂದಕ್ಕೂ ನಿಮಗೆ ಡಿಫ್ರೆಂಟ್ ಗೊತ್ತಾಗ್ತಿದೆ ಅನ್ಕೋತೀನಿ. ನೋಡಿ, ಇದಕ್ಕೆ ಮತ್ತು ಇದಕ್ಕೆ ಗೊತ್ತಾದರೆ ನಿಮಗೆ ನೀಟಾಗಿ ಗೊತ್ತಾಗುತ್ತೆ ಓ ಕೋಲ್ಗೇಟಲ್ಲಿ ಎಷ್ಟು ಒಂದು ಒಳ್ಳೆ ಬ್ಲೀಚಿಂಗ್ ಪ್ರಾಪರ್ಟೀಸ್ ಇದೆ ಅಂತ. ಬನ್ನಿ, ಈಗ ನಾನು ಇನ್ನೂ ಮಿಕ್ಕಿದ್ದು ಕೂಡ ಕ್ಲೀನ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನು ಹಿತ್ತಾಳೆದು ಆ್ಯಂಡ್ ಚೊಂಬು, ತಾಮ್ರ, ದೇವ್ರ ಮನೆ ಸಾಮಾನು ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಕೂಡ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋಗೆ ತುಂಬಾ ಅಂದರೆ ತುಂಬಾ ಒಳ್ಳೆ ರೆ ರೆಸ್ಪಾನ್ಸ್ ಸಿಕ್ಕಿದೆ ಎಲ್ರಿಗೂ. ತುಂಬ ಅಂದರೆ ತುಂಬ thanks. So ನೀವು ಆ ವಿಡಿಯೋ ಹೋಗಿ ನೋಡಿ.
ಈ ವಿಡಿಯೋ ಯಾರಾದರೂ ನೋಡ್ತಿದ್ರೆ ದೇವ್ರ ಪಾತ್ರೆಗಳನ್ನ ಮನೆಯಲ್ಲೇ ಒಂದು ರೂಪಾಯಿನೂ ಖರ್ಚಿಲ್ಲದೆ ನಾನು ಯಾವ ರೀತಿ ತೊಳಿತೀನಿ ಅನ್ನೋದನ್ನ ಕೂಡ ಶೇರ್ ಮಾಡಿದ್ದೀನಿ. I hope ನೀವು ಈ ವಿಡಿಯೋ ಕೂಡ ನೋಡ್ತಿರೋರು ಹೋಗಿ ನೋಡ್ತೀರಾ ಅಂತ ಅನ್ಕೋತೀನಿ. ಸೊ ನಾನು ಆಗಲೇ ಹೇಳ್ದಂಗೆ ಇನ್ನು ಮಿಕ್ಕಿದ್ದು ಮಿಕ್ಕಿರುತ್ತಲ್ವ ಚೈನಿನ ಭಾಗ, ಆ ಭಾಗಕ್ಕೂ ಕೂಡ ನಾನು ಕೋಲ್ಗೇಟ್ ಹಾಕಿ ನೀಟಾಗಿ ಪಾಲಿಷ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇದು ಯಾವ ರೀತಿ ಇದೆ ಕಪ್ಪು, before and after. First first ನೋಡಿದಾಗ ಹೇಗಿತ್ತು ಇತ್ತು, ಲಾಸ್ಟಿಗೆ ಹೇಗಾಗತ್ತೆ ಅಂತ ನೀವೇ ನೋಡಿ. ಖಂಡಿತ ನೀವು ಇದನ್ನೆಲ್ಲ ನೀವು ಒಡವೆ ಅಂಗಡಿಗೆ ಹೋಗಿ ಕೊಟ್ಟು ತೊಳಸ್ಬೇಕು ಅಂದರೆ ಮಿನಿಮಮ್ ಏನಿಲ್ಲ ಅಂದರೂ ಒಂದು ನೂರೈವತ್ತು ರೂಪಾಯಿ ಇನ್ನೂರು ರೂಪಾಯಿ ಆದರೂ ತಗೋತಾರೆ ತೊಳೆಯೋಕ್ಕೆ. ನಿಮಗೆ ಇದು ಸ್ವಲ್ಪ ಕಷ್ಟ ಅನಿಸ್ಬೋದು, ಅಂದರೆ ಇದು ಸ್ವಲ್ಪ ಕಷ್ಟ ಅನಿಸ್ಬೋದು. ಭಿನ್ನ ಬೇರೆ ರೀತಿ ಹೇಳ್ರಿ ಅಂದರೆ ಅದು ಕೂಡ ನಾನು ಬೇರೆ ಟಿಪ್ ಕೂಡ ಇದೆ, ಅದನ್ನು ಕೂಡ ನಾನು ಮಾಡೋಕ್ಕೆ ರೆಡಿ. ನೋಡಿದ್ರ ಫ್ರೆಂಡ್ಸ್, ಈ ನೋಡಿದ್ರ ಎಷ್ಟು ಗ್ಲೋ ಆಗಿದೆ, ಎಷ್ಟು ವೈಟ್ ಆಗಿದೆ. ಸಿ ನೀವು ಈ ಚೈನ್ಗೂ ಈ ಚೈನ್ಗೂ ಕಂಪೇರ್ ಮಾಡ್ಕೊಂಡು ನೋಡ್ಬೋದು. ಬನ್ನಿ ನಾನು ಕಂಪೇರ್ ಮಾಡಿ ಕೂಡ ತೋರಿಸ್ತೀನಿ. ಇದೆಷ್ಟು ಕಪ್ಪಿದೆ, ಅದೆಷ್ಟು ಇವಾಗ ಎಷ್ಟು ಗ್ಲೋ ಆಗಿದೆ, ಎಷ್ಟು ವೈಟ್ ಆಗಿದೆ ಅಂತ ನೋಡಿ ಕಂಪ್ಯಾರಿಸನ್ ಮಾಡಿ ನೋಡಿ. ಇದೆಷ್ಟು ಬ್ಲ್ಯಾಕ್ ಇದೆ, ಇದೆಷ್ಟು ವೈಟ್ ಇದೆ. ಸೊ ಈಗ ನಾನು ಇದು ಕೂಡ ಅದೇ ಥರ ಮಾಡ್ತೀನಿ. ಇನ್ನೊಂದು ಬ್ಲ್ಯಾಕ್ ಇದೆಯಲ್ಲ ಕೆಳಗೆ ಹಾಕಿದ್ದೀನಲ್ವ, ಸೊ ಅದನ್ನು ಕೂಡ ಇದೇ ಥರ ಮಾಡ್ತೀನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಸುಮ್ಮನೆ ಗೋಲ್ಡ್ ಅಂಗಡಿಗೆಲ್ಲ ಹೋಗಿ ಕೊಟ್ಟರೆ ಸುಮ್ಮನೆ ಟೂ ಹಂಡ್ರೆಡ್ is ಎಲ್ಲ ವೇಸ್ಟ್ ಆಗುತ್ತೆ. ಆ್ಯಂಡ್ ನಮ್ಮ ಹಸ್ಬೆಂಡ್ದು ಏನಿತ್ತು ಪ್ಲಾನ್ ಅಂದರೆ, ಇಷ್ಟೊಂದು ಕಪ್ಪಾಗಿದೆಯಲ್ಲ ಬೇಡ ಬಾ, ಇದು ಹಾಕ್ಬಿಟ್ಟು ಬೇರೆ ತರೋಣ ಅಂತ ಇದ್ವಿ ನಾವು. ಆ್ಯಂಡ್ ನಾನು ಥಿಂಕ್ ಮಾಡಿದೆ, ಒಂದು ಗೆಜ್ಜೆನೂ ಉದ್ರಿಲ್ಲ ಇದರೊಳಗೆ. ನೀವೇ ಅಬ್ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ನಮ್ಮ ಪಾಪುಗೆ ಇವಾಗ ಎರಡು ವರ್ಷ ಆಲ್ಮೋಸ್ಟ್. ನಾವು ಅವಳು ಹುಟ್ಟಿ ಟೂ ಮಂತ್ಸಿಗೆಲ್ಲ ನಮ್ಮಮ್ಮ ಖುಷಿ ಅಲ್ವಾ ಹೆಣ್ಮಕ್ಳಂದರೆ ಚೈನ್ ತೊಗೊಂಬಂದಿದ್ರು. ಟೂ ಮಂತ್ಸ್ಗೆಲ್ಲ ತೊಗೊಂಬಂದಿದ್ರು. ನಾವು ಆಗಿಂದನೂ ಹಾಕ್ತೀನಿ. ಈಗೆಲ್ಲ ಇಲ್ಲಿದ್ದಾಗ ಒಂದೊಂದು ಸಲ ಬಿಚ್ಚಿಟ್ಟಿರ್ತಾಳೆ ಅಷ್ಟೇ, ಬೀಳ್ತಾಳೆ. ಆ್ಯಂಡ್ ಇವಾಗ ಒಂದು ಸ್ವಲ್ಪ ಜಗ್ಗಿದೆ, ನಮ್ಮ ಅಜ್ಜಿ ಬಂದಾಗ ಬಿಚ್ಚಿಟ್ಟಿರು ಅಂತ ಹೇಳಿದ್ದು. ಸೊ ಹಾಗಾಗಿ ಬಿಚ್ಚಿಟ್ಟಿದ್ದೆ. ಇಲ್ಲಿವರೆಗೂ ಹಾಕಿದ್ರೂ ಒಂದು ಗೆಜ್ಜೆ ಕೂಡ ಉದ್ರಿಲ್ಲ. ಸೊ ನಾನು ಅಂದ್ಕೊಂಡೆ ಒಂದು ಗೆಜ್ಜೆ ಕೂಡ ಉದ್ರಿಲ್ಲ, ಏನಕ್ಕೆ ಹಾಕಬೇಕು ಸುಮ್ಮನಿರು, ನಾನು ಅದನ್ನು ಹೊಸ ಥರ ಮಾಡ್ತೀನಿ ಅಂತ. ಸಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಕಪ್ಪಾಗಿದ್ದ ತಕ್ಷಣ ನಾವೇನು ಮಾಡಿಬಿಡ್ತೀವಿ ಅಂದರೆ ಅದನ್ನು ಹಾಕ್ಬಿಟ್ಟು ಬೇರೆ ತೊಗೊಂಬಂದ್ಬಿಡ್ತೀವಿ. ಆ ಥರ ಮಾಡೋದಕ್ಕಿಂತ ನಾವೇ ಈ ಥರ ಮನೆಯಲ್ಲೇ ಸಿಗೋವಂಥ ಪದಾರ್ಥವನ್ನು ಯೂಸ್ ಮಾಡ್ಕೊಂಡು ಹೋಮ್ ರೆಮಿಡಿ ಟ್ರೈ ಮಾಡ್ಕೊಂಡು ನಮ್ಮ ಕೆಲಸನ ನಾವೇ ಮಾಡ್ಕೋಬೋದು. ನೋಡಿ ಈಗ ಎಷ್ಟು ಚೆನ್ನ. ಆ್ಯಂಡ್ ನಮ್ಮ ಅಜ್ಜಿ ಹಳೆ ಕಾಲದಲ್ಲಿ ಒಂದು ಕಾಯಿ ಇದೆ, ಅಂಟಲ್ ಕಾಯಿ ಅಂತ. ಸೊ ಅದ್ರಲ್ಲಿ ಕೂಡ ನಮ್ಮ ಅಜ್ಜಿ ನೀಟಾಗಿ ಪಾಲಿಷ್ ಮಾಡ್ತಾರೆ, ಗೋಲ್ಡು ಸಿಲ್ವರ್ ಎರಡೂ ಕೂಡ. ಅದು ಕಾಯಿ ಇಲ್ಲಿ ಎಲ್ಲೂ ಸಿಕ್ಕಿಲ್ಲ, ಇಲ್ಲೆಲ್ಲೂ ಸಿಕ್ಕಿದ್ರೆ ನಿಮ್ಗೆ ಅದರಲ್ಲೂ ಕೂಡ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೆ. ತುಂಬ ಚೆನ್ನಾಗಿ ಅದರಲ್ಲೂ ಕೂಡ ವೈಟ್ ಆಗುತ್ತೆ. ಅದೇ ಗೋಲ್ಡ್ ಅಂಗಡಿಯಲ್ಲೆಲ್ಲ ಅದನ್ನೇ ಯೂಸ್ ಮಾಡೋದು. ಮೊನ್ನೆ ನಾನೊಂದು ಗೋಲ್ಡ್ ಓಲೆನ ಪಾಲಿಷಿಗೆ ಕೊಟ್ಟಿದ್ದೆ ಗೈಸ್. ಅದು ಏನಾಯಿತು ಅಂದರೆ ತಂದಾಗ ಸಾಕು ಚೆನ್ನಾಗಿತ್ತು, ಮೂರು ದಿವಸ ಹಾಕ್ದೆ, ಆಮೇಲೆ ಮತ್ತೆ ಅದೇ ಥರ ಬ್ಲ್ಯಾಕ್ ಆಯಿತು. ಆಮೇಲೆ ಅನಿಸ್ತು ಸುಮ್ಮನೆ ದುಡ್ಡು ವೇಸ್ಟು, ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ನಾವು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಸೊ ನೋಡಿ, ಇನ್ನೊಂದು ಕೂಡ ನೀಟಾಗಿ ವೈಟ್ ಮಾಡ್ತಾಯಿದ್ದೀನಿ. ನಾನೇನು ಹೇಳ್ತೀನಿ ಅಂದರೆ, ನೀವು ಔಟ್ಸೈಡ್ ಕೊಟ್ಟು ದುಡ್ಡು ವೇಸ್ಟ್ ಮಾಡೋದಕ್ಕಿಂತ ಮನೆಯಲ್ಲೇ ಈ ರೀತಿ ನಾನು ಯಾವ ರೀತಿ ಒಂದು ಸ್ವಲ್ಪ ಇದಕ್ಕೆ ಅರ್ಧ ಗಂಟೆ ಟೈಮ್ ಕೊಟ್ಟಿದ್ದೀನಿ ಅಷ್ಟೇ, ಜಾಸ್ತಿನೂ ಏನು ಟೈಮ್ ಕೊಟ್ಟಿಲ್ಲ. ನೀವು ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ನಾನೇನು ನೀರಲ್ಲೆಲ್ಲ ನೀರು ತೋರಿಸ್ದೆ ಅದನ್ನೆಲ್ಲ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಎದ್ದು ಈ ಥರ ವಾಶ್ ಮಾಡಿದ್ರು ಕೂಡ ಆಗತ್ತೆ. ನೀವು ಯಾವುದೇ ಥರ ಫಂಕ್ಷನ್ಗೆ ಹೊರಟ್ರು ಈ ರೀತಿ ಕ್ಲೀನ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ವೈಟ್ ಆಗಿದೆ, ನಿಮಗೆ ಕಾಣಿಸ್ತಿರ್ಬೋದು ಅಂತ ಅಂದ್ಕೊತೀನಿ. ಸಿ ಈಗ ಈ ಬಂಗಾರ I think ಇದು ಬೆ ಸಾರಿ ಬೆಳ್ಳಿ, ಫುಲ್ ಬೆಳ್ಳಿ ಅಲ್ಲ ಅಂದ್ಕೊತೀನಿ, ಯಾಕೆಂದರೆ ಇನ್ನೂ ನೀಟಾಗಿ ಹೋಗಿಲ್ಲ. ಬಟ್ ಓಕೆ, ನನ್ನ ಕೈಲಿ ಎಷ್ಟಾಗಿದೆ ಅಷ್ಟು ಹೋಗ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಕೆಲವೊಂದು ಬೆಳ್ಳಿಯಲ್ಲಿ ಏನೇನಾದರೂ ಮಿಕ್ಸ್ ಮಾಡಿರ್ತಾರಲ್ವ, ಸೊ ಹಾಗಾಗಿ ಈ ಬೆಳ್ಳಿ ಅಷ್ಟು ಚೆನ್ನಾಗಿಲ್ಲ ಅಂತಲೇ ಅಂದ್ಕೊತೀನಿ ನಾನು. ಬಟ್ ಆದರೂ ನಾನು ನಾನು ಯಾವ ರೀತಿ ಹೋಗಿಸ್ಬೋದು ಆ ರೀತಿ ಹೋಗ್ಸೋಕ್ಕೆ ಕೂಡ ನಾನು ಟ್ರೈ ಮಾಡಿದ್ದೀನಿ. ಏನು ಚಿನ್ನಿ, ಇಲ್ಲಿ ನೀರು ನೋಡ್ತಲ್ಲ ನಮ್ಮ ಪಾಪು, ಸೊ ಹಾಗಾಗಿ ಈಯ ಅಂತಿದ್ದಾಳೆ. ಬನ್ನಿ ನೋಡಿ ಯಾವ ರೀತಿ ವೈಟ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಝೂಮಿಗೆ ಕೂಡ ಬಂದು ತೋರಿಸ್ತಾ ಇದ್ದೀನಿ ನಾನು, ಯಾವುದೇ ಥರ ಹೈಡ್ ಮಾಡ್ತಿಲ್ಲ. ಏನು ಚಿನ್ನಿ, ಫಸ್ಟ್ ಹೆಂಗಿತ್ತು ಈಗ ಹೇಗಿದೆ? ಸ್ವಲ್ಪ ಚೈನ್ ಏನಪ್ಪ ಕೊಡ್ತೀನಿ ತಡಿ. ನಮ್ಮ ಪಾಪ ಹಾಲು ಕೇಳ್ತಾ ಇದ್ದಾಳೆ. ಇದು ಸಂಜೆ ಟೈಮ್ ಕುತ್ಕೊಂಡು ಎಡಿಟಿಂಗ್ ಮಾಡ್ತಿದ್ದೀನಿ ನಾಳೆ ಹಾಕೋಕ್ಕೆ. ನಾಳೆ ವೀಡಿಯೋಸ್ ಹಾಕೋದು ನಾನು ಇವತ್ತೇ ಎಡಿಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ, ಬೆಳಗ್ಗೆನೇ ಅಪ್ಲೋಡ್ ಮಾಡಬೇಕಲ್ಲ ಅದಕ್ಕೆ. ನೋಡಿ ಎಷ್ಟು ಗ್ಲೋ ಆಗಿದೆ, ಎಷ್ಟು ವೈಟ್ ಆಗಿದೆ, ನೀವೇ ನೋಡ್ತಾ ಇರ್ಬೋದು. ಸೊ ಎರಡು ಸತಿ ಈ ಥರ ಇನ್ನೊಂದು ಸತಿ ಉಜ್ಜಿಬಿಟ್ರೆ ನಂದಾಗಲೇ ತೋರಿಸಿದ್ನಲ್ಲ ಹೊಸ ಚೈನು, ಸೇಮ್ ಟು ಸೇಮ್ ಹಾಗೆ ಆಗುತ್ತೆ. ಬಟ್ ಓಕೆ, ನೀವು ಫಸ್ಟಿಗೂ ಈಗಲಿಗೂ ಕಂಪೇರ್ ಮಾಡಿದ್ರೆ ಆಗಿದೆ ವೈಟು ಫ್ರೆಂಡ್ಸ್. ನಾನು ಆಗಲೇ ಹೇಳ್ದಂಗೆ ಒಂದು ಚೈನ್ ಗೆಜ್ಜೆ ಉದ್ರೋಗಿಲ್ಲ, ಬಟ್ ಒಡ್ಕೊಂಬಿಟ್ಟಿದ್ದಾವೆ ಅಷ್ಟೇ. ಅದು ಒಡ್ಕೊಂಡು ಹಾಳಾಗೋಕ್ಕಿಂತ ಫಸ್ಟು ಹಾಕಿಬಿಟ್ರೆ ದುಡ್ಡು ಸೇವ್ ಆಗುತ್ತೆ ಅಂತ. ಯಾಕೆಂದರೆ ಅಲ್ಲಿ ಇಲ್ಲಿ ಬಿದ್ದುಬಿಡ್ತಾವಲ್ವ ಒಡ್ಕೊಂಡು, ಆ ಥರ ಆಗೋಕ್ಕಿಂತ ಮುಂಚೆ ಹಾಕಿ ಬೇರೆ ತೆಗ್ದ್ಬಿಡೋಣ ಅನ್ನೋದು ಒಂದು ಪ್ಲ್ಯಾನ್ ಇದೆ. ನೋಡೋಣ, ಇನ್ನೊಂದು ಸ್ವಲ್ಪ ದಿವಸ ಹಾಕ್ಕೊಂಡ್ಲಿ ಈ ಚೈನು ಅಂತ ಈ ಥರ ವಾಶ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಈ ಚೈನ್ ಹಾಕಿ ಅಣ್ಣ ನಮ್ಮಮ್ಮ ಈ ಸತಿ ಬರ್ತಡೇಗೆ ಕೇಳ್ತಿದ್ರು, ಚೈನ್ ತೊಗೊಂಬಾ, ಆ ಚೈನ್ ಹಾಕ್ಬಿಟ್ಟು ಬೇರೆ ಚೈನ್ ಕೊಡಿಸ್ತೀನಿ ಅಂತ, ಬರ್ತಡೇ ಗಿಫ್ಟು ಆದಂಗೆ ಆಗುತ್ತೆ ತಗೋಬಾ ಅಂತ ಹೇಳ್ತಿದ್ರು. ನಾನು ಬೇಡ ಸುಮ್ಮನಿರಮ್ಮ, ಚೆನ್ನಾಗಿದ್ದಾವೆ, ಇನ್ನೂ ಸ್ವಲ್ಪ ದಿವಸ ಹಾಕ್ಬೋದು ಅಂತ. ಈಗ ನಮ್ಮ ಬೇಬಿ ಆ ಚೈನ್ ನೋಡಿದ ತಕ್ಷಣ ಹಾಕಮ್ಮ ಹಾಕಮ್ಮ ಅಂತ ಅವಳೇ ಬಂದಿದ್ದಾಳೆ. ಈಗ ನಾನು ಅವಳಿಗೆ ಹಾಕ್ತೀನಿ, ಹೇಗೆ ಕಾಣಿಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ. ಏನೇ ಅಂದರೂ ಮನೇಲಿ ಹೆಣ್ಮಕ್ಳು ಹುಟ್ಟಬೇಕು ಅನ್ನೋದು ಅದಕ್ಕೆ. ಏಕೆಂದರೆ ಚೈನ್ ಹಾಕ್ಕೊಂಡು ಓಡಾಡ್ತಿದ್ರೆ ಮನೇಲಿ ಮಹಾಲಕ್ಷ್ಮಿನೇ ಬಂದು ಬಂದು ಬರೋ ಥರ ಕಳೆ ಅನಿಸುತ್ತೆ. ಸೊ ನಿಜವಾಗ್ಲೂ ಎಷ್ಟು ಖುಷಿಯಾಗುತ್ತೆ ನಮ್ಮ ಪಾಪು ಚೈನ್ ಹಾಕ್ಕೊಂಡು ಓಡಾಡ್ತಾಯಿದ್ರೆ. ಒಂಥರ ಏನೋ ಒಂಥರ ಕ್ಯೂಟ್ನೆಸ್ ಅನಿಸುತ್ತೆ. ಮಕ್ಕಳು ಅಂತಲೇ ಅಲ್ಲ, ದೊಡ್ಡೋರಾದರೂ ಅಷ್ಟೇ ಚೈನ್ ಹಾಕೊಂಡು ಓಡಾಡ್ತಾಯಿದ್ರೆ ಮನೇಲಿ ಲಕ್ಷ್ಮೀ ಕಳೆ ಎದ್ದಿ ಎದ್ದಿ ಎದ್ದು ಕಾಣಿಸುತ್ತೆ ಅಂತ ಎಲ್ಲೋ ಕೇಳಿದೆ.
ಜೇನ ಅಮ್ಮ ಅಮ್ಮ ಜೇನ
ಇದು ಏನಮ್ಮ ಚೈನಾ? ಸೊ ನಿನ್ನ ಹತ್ರ ಎಲ್ಲ ಪಿತ್ತಪ್ಪ ನೋಡಲ್ಲಿ ಐತೆ, ನಿನ್ನ ಕಾಲಲ್ಲೇ ಐತೆ ನೋಡಿ ಫ್ರೆಂಡ್ಸ್. ಇಷ್ಟ ಆಯಿತಾ? ಸೊ ಇಷ್ಟ ಆಗಿದೆ ಅನ್ಕೋತೀನಿ ಇವತ್ತಿನ ಈ ಟಿಪ್ಸ್. ಆ್ಯಂಡ್ ತುಂಬ ಸಿಂಪಲ್ ಟಿಪ್ಸ್, ಎರಡೇ ಸ್ಟೆಪ್ ಇರೋದು.
ಅಮ್ಮ ಅಮ್ಮ.
ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಿಮಗೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತ ಅದನ್ನು ಕೂಡ ಕಮೆಂಟ್ ಮಾಡಿ. ನೋಡಿ ಯಾವ ರೀತಿ ಹೊಳಿತಾ ಇದೆ, ಹೊಸ ಚೈನ್ ಥರ ಕಾಣಿಸ್ತಿದೆ ಅಲ್ಲ. Okay friends, bye, love you.